Taste Daily. Taste the Daily.
ಲಿಫ್ಟ್ನಲ್ಲಿ ನಾಯಿ ಮೇಲೆ ಹಲ್ಲೆ ಮಾಡಿ ಕೊಂದಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮನೆ ಕೆಲಸದಾಕೆಯ ವಿರುದ್ಧ ಮತ್ತೊಂದು ಪ್ರಕರಣ ದಾಖಲಾಗಿದೆ. ಚಿನ್ನಾಭರಣವನ್ನ ಕಳ್ಳತನ ಮಾಡಿರುವ ಬಗ್ಗೆಯೂ ಕೂಡ ಆಕೆಯ ಮೇಲೆ ಆರೋಪಗಳು ಕೇಳಿ ಬಂದಿದ್ದಾವೆ. ಬಾಗಲೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. rashika ನೀಡಿದ ದೂರಿನ ಮೇರೆಗೆ pushpalatha ವಿರುದ್ಧ F I R ದಾಖಲಾಗಿದೆ. rashika ಆಕೆ ಮನೆಯೊಡತಿ ಆಕೆ ನಾಯಿಯನ್ನ ಟೇಕ್ ಕೇರ್ ಮಾಡಲಿಕ್ಕೆ, ನಾಯಿಯನ್ನ ನೋಡಿಕೊಳ್ಳಲಿಕ್ಕೆ ಅಂತ ಹೇಳಿ pushpalatha ಎಂಬ ಮಹಿಳೆಯನ್ನ ನೇಮಕ ಮಾಡಲಾಗಿತ್ತು. ಆದ್ರೆ ಆ ನಾಯಿಯನ್ನ ನೋಡಲು, ಆ ನಾಯಿಯನ್ನ ಸುರಕ್ಷಿತವಾಗಿ ನೋಡಿಕೊಳ್ಳಬೇಕಾಗಿದ್ದ ಆಕೆಯೇ ಆ ನಾಯಿಯನ್ನ ಕೊಂದಿದ್ಲು. ಆ ವಿಡಿಯೋ ಸಿಸಿಟಿವಿಯಲ್ಲಿ ಹೀಗೆ ಸಿಕ್ಕಿತ್ತು. ನಾಯಿಯನ್ನ ಬಟ್ಟೆ ಒಗೆದ ರೀತಿಯಲ್ಲಿ ಹೊಗೆದು ಆ ನಾಯಿಯನ್ನ ಕೊಂದಿದ್ಲು ಎನ್ನುವ ಕಾರಣಕ್ಕಾಗಿ ಆಕೆಯ ಮೇಲೆ ಎಫ್ I R ದಾಖಲಾಗಿತ್ತು. ಇವತ್ತು ಕೇವಲ ನಾಯಿ ಕೊಂದಿದ್ದಾಳೆ ಮಾತ್ರ ಅಲ್ಲ, ಆಕೆ ಚಿನ್ನಾಭರಣವನ್ನು ಕದ್ದಿದ್ದಾಳೆ ಎನ್ನುವುದು ಆರೋಪ. ನಾಯಿ ಮರಿ ಹತ್ಯೆ ಆರೋಪದಲ್ಲಿ ಸದ್ಯ pushpalatha arrested ಆಗಿದ್ದಾರೆ. ನವೆಂಬರ್ ಎರಡರಂದು ಏಕಾಏಕಿಯಾಗಿ ಚಿನ್ನಾಭರಣ ನಾಪತ್ತೆಯಾಗಿವೆ. ಮನೆಯ ವಾರ್ಡ್ರೋಬ್ನಲ್ಲಿ ಇಟ್ಟಿದ್ದ ಚಿನ್ನಾಭರಣ ಕಾಣೆಯಾಗಿದೆ. ಐವತ್ತು ಗ್ರಾಂ ಮೌಲ್ಯದ ಚಿನ್ನದ ಸರ, ಒಂದು ಉಂಗುರ ನಾಪತ್ತೆಯಾಗಿದೆ. ದುಬಾರಿ ಬೆಲೆಯ ಒಂದು ವಜ್ರದ ಉಂಗುರ ಕೂಡ ಕಾಣೆಯಾಗಿದೆ. ಮನೆ ಕೆಲಸದ ಆಕೆಯ ಮೇಲೆ ಅನುಮಾನವನ್ನ ವ್ಯಕ್ತಪಡಿಸಿ ವಿಚಾರಣೆಯನ್ನ ಆರಂಭ ಮಾಡಿದ್ದಾರೆ ಪೊಲೀಸರು. pushpalatha ಕಳ್ಳತನ ಮಾಡಿದ್ದನ್ನ ಒಪ್ಪಿಕೊಂಡಿದ್ದರ ಬಗ್ಗೆ ಮಾಹಿತಿ ಇದೆಯಂತೆ. ಹೀಗಾಗಿ ಪ್ರತ್ಯೇಕ ಪ್ರಕರಣವನ್ನ ದಾಖಲಿಸಿಕೊಂಡು ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಕದ್ದ ಚಿನ್ನ ಅದೇ ಮನೆಯಲ್ಲಿ ಬಚ್ಚಿಟ್ಟಿದ್ದ ಮನೆ ಕೆಲಸದ ಆಕೆ ಯುವತಿ ಕಾಲೇಜಿಗೆ ಹೋದಾಗ ಮನೆಯಲ್ಲಿ ಒಬ್ಬಳೇ ಇರ್ತಿದ್ದ pushpalatha ಈ ವೇಳೆ ಡ್ರಾಯರ್ನಲ್ಲಿಟ್ಟಿದ್ದ ಚಿನ್ನಾಭರಣವನ್ನ ಕದ್ದಿದ್ದಾಳಂತೆ. ತಾನು ಮಲಗಿಕೊಳ್ಳುವ ಮಂಚದ ಕೆಳಗೆ ಚಿನ್ನಾಭರಣವನ್ನ ಬಚ್ಚಿಟ್ಟಿದ್ಲು. ಕಳ್ಳತನ ಎಸಗಿ ಬಳಿಕ ನಾಯಿ ಮರಿಯನ್ನ ಕೊಲೆ ಮಾಡಿ ಆರೋಪಿ ಅಲ್ಲಿಂದ ಪರಾರಿಯಾಗುವಂತ ಪ್ರಯತ್ನ ಮಾಡಿದ್ಲು. ಸದ್ಯಕ್ಕೆ ಆಕೆಯನ್ನು ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಗಮನಿಸ್ತಾ ಇದ್ದೀವಿ, ನಾಯಿಯನ್ನ ಟೇಕ್ ಕೇರ್ ಮಾಡಬೇಕಾದಂತ ಮಹಿಳೆ, ನಾಯಿಯನ್ನ ಸುರಕ್ಷಿತವಾಗಿ ಏನೂ ತೊಂದರೆ ಆಗದಂತೆ ನೋಡಿಕೊಳ್ಳಬೇಕಾಗಿದ್ದಂತ ಮಹಿಳೆ ಅದೇ ನಾಯಿಯನ್ನ ಕೊಂದಿದ್ದಾಳೆ ಅನ್ನೋದು ಆರೋಪ. ಇದೇನಿದು ಹೊಸ ಆರೋಪ? ಜೊತೆಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮನೆ ಮಾಲೀಕರೇನು ಹೇಳ್ತಾರೆ? ಜೊತೆಗೆ ಆಕೆ ಈ ವಿಚಾರವನ್ನು ಒಪ್ಕೊಂಡಿದ್ದಾಳ ಅಂತ?
ದಶರಥ್, ಈಗಾಗಲೇ ಏನು ಬಾಗಲಗುಂಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದಾಖಲಾಗಿದ್ದ ನಾಯಿಯನ್ನು ಕೊಂದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಪುಷ್ಪಲತಳನ್ನ ಬಂಧನ ಮಾಡಲಾಗಿತ್ತು. ಮಾಲೀಕರಾದಂಥ rashika ಅವರು ದೂರನ್ನ ನೀಡಿದ್ರು. ಅಂದ್ರೆ ಮನೆಯಲ್ಲಿ ಈಕೆಯನ್ನ ನಾಯಿಯನ್ನ ನೋಡಿಕೊಳ್ಳಿಕ್ಕೆ ಅಂತೇಳಿ ಸುಮಾರು ತಿಂಗಳಿಗೆ ಇಪ್ಪತ್ಮೂರು ಲಕ್ಷದಷ್ಟು ಆ ವೇತನವನ್ನು ಕೊಟ್ಟು ಆಕೆಯನ್ನ ನೇಮಕವನ್ನು ಮಾಡಿಕೊಳ್ಳಲಾಗಿತ್ತು. ಸಾಮಾನ್ಯವಾಗಿ ಬೆಂಗಳೂರಿನಲ್ಲಿ ಏನು ವರ್ಕಿಂಗ್ ಮೆನ್ಸ್ ವುಮೆನ್ಸ್ ಏನಿರ್ತಾರೆ, ಮನೆಯಲ್ಲಿ ಇಲ್ಲದಂತ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಪ್ರೀತಿಯಿಂದ ಮೂಕಪ್ರಾಣಿಯ ನಾಯಿಯನ್ನ ಸಾಕೊಂಡಿರ್ತಾರೆ. ಆ ನಾಯಿಯನ್ನ ನೋಡ್ಕೊಳ್ಳಿಕ್ಕೆ ಮನೆಯವರು ಯಾರು ಇಲ್ಲದಂತ ಸಂದರ್ಭದಲ್ಲಿ ಅದಕ್ಕೂ ಊಟವನ್ನು ಹಾಕ್ಲಿಕ್ಕಿರ್ಬೋದು, ಮತ್ತೆ ಬೇರೆ ಅದನ್ನ ನೋಡ್ಕೊಳ್ಳಿಕ್ಕೆ ಅಂತ ಹೇಳಿ ಆಕೆಯನ್ನ ನೇಮಕವನ್ನು ಮಾಡ್ಕೊಳ್ಳಲಾಗಿರುತ್ತೆ. ಆದ್ರೆ ಈಕೆ ಏನು ಹಣವನ್ನ ಒಂದ್ ಕಡೆ ಸಂಬಳವನ್ನು ತೆಗೆದುಕೊಳ್ಳುವಂಥದ್ದು, ಅದ್ರ ಜೊತೆಗೆ ನಾಯಿಯನ್ನ ಅಮಾನುಷವಾಗಿ ಕೊಂದಿರುವಂಥದ್ದು ಸಿ ಸಿ ಟಿ ವಿ ಫುಟೇಜ್ನಲ್ಲೂ ಕೂಡ ಆ ಸೆರೆಯಾಗಿತ್ತು. ಆ ದೃಶ್ಯವನ್ನು ಕೂಡ ನಾವು ನೋಡ್ಬೋದು. ಇದಾದ ಬಳಿಕ ಪ್ರಕರಣ ಬೆಳಕಿಗೆ ಬಂದ ಮೇಲೆ ದೂರನ್ನು ಕೊಡ್ತಾರೆ. ಆಕೆಯನ್ನ ಪೊಲೀಸರು ಬಂಧಿಸಿ ಜೈಲಿಗೆ ಅಂಟಿರುವಂಥದ್ದು. ಇದರ ಬೆನ್ನಲ್ಲೇ ಮನೆಯನ್ನ ಆಕೆಯ ಮೇಲೆ ಅನುಮಾನ ಬಂದು ಪರಿಶೀಲನೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಇವರ ಮನೆಯಲ್ಲಿ ಇದ್ದಂತ ವಾರ್ಡ್ರೂಬ್ನಲ್ಲಿ ಇದ್ದಂತ ಚಿನ್ನಾಭರಣಗಳೇನಿತ್ತು ಆ ಚಿನ್ನಾಭರಣಗಳನ್ನು ಕೂಡ ಕದ್ದಿರುವಂಥದ್ದು. ಅದ್ರ ಜೊತೆಗೆ ವಜ್ರದ ಉಂಗುರ ಏನಿತ್ತು ಅದನ್ನು ಕೂಡ ಕದ್ದಿರುವಂಥದ್ದು. ಸುಮಾರು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಚಿನ್ನಾಭರಣಗಳನ್ನ ಕಳ್ಳತನ ಮಾಡಿರುವಂಥದ್ದು. ಸೊ ಯಾವಾಗ ಈ ಚಿನ್ನಾಭರಣಗಳು ಕಳ್ಳತನ ಆಗಿರುತ್ತೆ, ಅಲ್ಲಿ ಇರೋದಿಲ್ಲ, ನಾಪತ್ತೆ ಆಗಿರುತ್ತೆ. ಇದ್ರ ಬಗ್ಗೆ ಸಾಕಷ್ಟು ಅನುಮಾನಗಳು ಬರುತ್ತೆ. ಅನುಮಾನಗಳು ಬಂದಂತ ಸಂದರ್ಭದಲ್ಲಿ ಈಕೆಯ ವಿರುದ್ಧವೇ ಆಕೆ ಸಸ್ಪೆಕ್ಟ್ ಅನ್ನ ಮಾಡಿ ಮನೆ ಮಾಲೀಕರು ದೂರನ್ನು ಕೊಡ್ತಾರೆ. ಪೊಲೀಸರು ಮತ್ತೆ ಆಕೆಯನ್ನ ವಿಚಾರಣೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಮನೆಯಲ್ಲಿ ಇಟ್ಟಿದ್ದಂತ ಚಿನ್ನಾಭರಣಗಳನ್ನು ಕೂಡ ಕಳ್ಳತನ ಮಾಡೋದ್ರ ಬಗ್ಗೆ ಆಕೆ ಒಪ್ಕೊಂಡಿರುವಂತದ್ದು. ಸದ್ಯ ಈಗ ಎರಡು ಪ್ರತ್ಯೇಕ ಎಫ್ I R ಗಳನ್ನ ದಾಖಲು ಮಾಡಿಕೊಂಡಿರುವಂತ ಪೊಲೀಸರು ಎರಡು ಪ್ರಕರಣದ ತನಿಖೆಯನ್ನ ಮುಂದುವರಿಸಿರುವಂತದ್ದು. Dasharath.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ. ನಂದಿನಿ ತುಪ್ಪದ ದರ ದಿಢೀರ್ ಏರಿಕೆ ಮಾಡಿದೆ ಕೆಎಂಎಫ್. ಒಂದು ಲೀಟರ್ ತುಪ್ಪ.